ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದಾನಿಯೇಲನ ಗ್ರಂಥ ಆರನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತು ವಾಕ್ಯಗಳು. Daniel chapter six verse nineteen and twenty. ಮಾರನೆಯ ಬೆಳಿಗ್ಗೆ ರಾಜನು ಉದಯದಲ್ಲೇ ಎದ್ದು ಸಿಂಹಗಳ ಗವಿಯ ಬಳಿಗೆ ತ್ವರೆಪಟ್ಟು ತ್ವರೆಯಾಗಿ ಹೋದನು. ದಾನಿಯೇಲನಿದ್ದ ಗವಿಯ ಸಮೀಪಕ್ಕೆ ಬಂದು ಅವನು ದುಃಖಧ್ವನಿಯಿಂದ ದಾನಿಯೇಲನನ್ನು ಕೂಗಿ, ದಾನಿಯೇಲನೇ, ಜೀವಸ್ವರೂಪನಾದ ದೇವರ ಸೇವಕನೇ, ನೀನು ನಿತ್ಯವೂ ಭಜಿಸುವ ನಿನ್ನ ದೇವರು ನಿನ್ನನ್ನು ಸಿಂಹಗಳಿಂದ ಉದ್ಧರಿಸ ಶಕ್ತನಾದರೋ ಎಂದು ಕೇಳಲು ದಾನಿಯೇಲನು ರಾಜನಿಗೆ, ಅರಸೇ, ಚಿರಂಜೀವಿಯಾಗಿರು, ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದರು, ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಏಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡು ಬಂದನು, ರಾಜನಾದ ನಿನಗೂ ಯಾವ ದ್ರೋಹವನ್ನು ಮಾಡಲಿಲ್ಲ ಎಂದು ಹೇಳಿದನು ಹೇಳಿದನು. ಅದನ್ನು ಕೇಳಿ ರಾಜನು ಬಹು ಸಂತೋಷಪಟ್ಟು ದಾನಿಯೇಲನನ್ನು ಗವಿಯೊಳಗಿಂದ ಮೇಲಕ್ಕೆತ್ತಬೇಕೆಂದು ಅಪ್ಪಣೆ ಮಾಡಲು ಅವನನ್ನು ಅಲ್ಲಿಂದ ಮೇಲಕ್ಕೆತ್ತಿದರು. ಹಾಲೆಲೂಯ್ಯ. ನೋಡಿರಿ, ಇಲ್ಲಿ ನಾವು ನೋಡುವಂತಹ ಘಟನೆಯನ್ನು ನೋಡುವಾಗ ದಾನಿಯೇಲನನ್ನು ಸಿಂಹದ ಗವಿಯಲ್ಲಿ ಹಾಕಿರುತ್ತಾರೆ. ಅವನು ಒಂದು ದೊಡ್ಡ ಅವನಿಗೆ ವಿರೋಧವಾದ ಒಂದು ಪ್ಲ್ಯಾನ್ ನಡೆದು ಅವನನ್ನು ಸಾ ಗವಿಯಲ್ಲಿ ಹಾಕಿರುತ್ತಾರೆ. ಸಿಂಹಗಳ ಗವಿಯಲ್ಲಿ, ಹಸಿದಿರುವ ಸಿಂಹಗಳ ಗವಿಯಲ್ಲಿ ಒಂದು ಪನಿಷ್ಮೆಂಟಾಗಿ ಅವನನ್ನು ಹಾಕಿರುತ್ತಾರೆ. ಆದರೆ ಅವನನ್ನು ಹಾಕಿದ ಅರಸನಿಗೆ ನೆಮ್ಮದಿ ಇಲ್ಲ. ಅವನು ಹೇಗಾದರೂ ದಾನಿಯೇಲು ರಕ್ಷಿಸಬೇಕೆಂಬುದಾಗಿ ಪ್ರಯತ್ನ ಪಡುತ್ತಾನೆ, ಆದರೆ ಅದು ಸಾಧ್ಯವಾಗುವುದಿಲ್ಲ. ಮುಂಜಾನೆ ಏನು ಮಾಡುತ್ತಾನೆ? ಅವನಿಗೆ ರಾತ್ರಿಯೆಲ್ಲ ನಿದ್ದೆ ಇಲ್ಲ. ರಾತ್ರಿಯೆಲ್ಲ ಅವನಿಗೆ ಉಪವಾಸ ಮಾಡಿ ಅವನು ನಿದ್ದೆಗೆಟ್ಟು ಇರುತ್ತಾನೆ. ಬೆಳಿಗ್ಗೆ ಓಡಿ ಬಂದು ಗವಿಯ ಬಾಗಿಲಲ್ಲಿ ನಿಂತುಕೊಂಡು, ದಾನಿಯೇಲನೇ, ಜೀವ ಸ್ವರೂಪನಾದ ದೇವರ ಸೇವಕನೇ. ಇದನ್ನು ಗಮನಿಸೋಣ. ಜೀವ ಸ್ವರೂಪನಾದ ದೇವರು, hallelujah, the God who is alive, a living God, God who is life and resurrection. Hallelujah. ನೋಡಿರಿ, ಆ ಅರಸನು ಹೇಳುತ್ತಾ ಇದ್ದಾನೆ, ಅರಸನ ಬಾಯಿಂದ ಬಂದ ಕಾರ್ಯ, ಬಾಬಿಲೋನ್ ಅರಸನ ಬಾಯಲ್ಲಿ ಬಂದ ಕಾರ್ಯ ಹೆಸರು ಜೀವ ಸ್ವರೂಪನಾದ ದೇವರ ಸೇವಕನೇ. ಯೋಚನೆ ಮಾಡ್ರಿ, ನಮ್ಮ ದೇವರು ಜೀವ ಸ್ವರೂಪನಾದ ದೇವರು ಎಂಬುದಾಗಿ ಮರೆಯಬಾರದು. ಸತ್ತ ದೇವರಲ್ಲ, ಬದುಕಿರುವ ದೇವರು, ಬದುಕಿಸುವ ದೇವರು. ಸಿಂಹಗಳ ಗಾವಿ ಗವಿಯಲ್ಲಿ ಸಿಂಹಗಳ ಬಾಯನ್ನ ಕಟ್ಟಿ ತನ್ನ ಮಕ್ಕಳನ್ನ ಬಿಡಿಸುವ ದೇವರು. ಹಾಲೆಲೂಯ. ಆದರೆ ದಾನಿಯೇಲನು ತನ್ನನ್ನು ಪರಿಶುದ್ಧವಾಗಿ ಕಾಪಾಡಿಕೊಂಡನು. ಪರಿಶುದ್ಧತೆ ಮೇನ್ ಒಂದು ಪ್ರಾಮುಖ್ಯವಾಗಿ ನಮ್ಮ ಜೀವನದಲ್ಲಿ ಇರುವಾಗ, ಪರಿಶುದ್ಧತೆ ಅಚ್ಚುಕಟ್ಟಾದ ಡಿಸಿಪ್ಲಿನ್ ಲೈಫ್ ಇರುವಾಗ, ಹಾಲೆಲೂಯ. ನೋಡಿರಿ, ಆತನು ದೇವರು ಸಿಂಹಗಳ ಬಾಯನ್ನ ಕಟ್ಟುತ್ತಾರೆ.
ಜನರು ಗವಿಯಲ್ಲಿ ಹಾಕಿದರು. ಅಲ್ಲಿ ಯೋಚನೆ ಮಾಡಿ ನೋಡ್ರಿ, ಅವನನ್ನು ಜೀವಂತವಾಗಿ ಗವಿಯಲ್ಲಿ ಹಾಕಿ ಅವನನ್ನು ಸಾಯಿಸಬೇಕು, ಅವನ ಎಲುಬುಗಳು ಕೂಡ ಸಿಗಬಾರದೆಂಬುದಾಗಿ ಜನರು ಹಾಕಿದರು. ಆದರೆ ದೇವರು ಅವನನ್ನು ಕಾಪಾಡಿದರು, ಅವರನ್ನು ಗವಿ ಹಾಕಿ ಮುಚ್ಚಿದರು ಎಂಬುದಾಗಿದೆ. ಆಮೇಲೆ ನೋಡಿರಿ, ದಾನಿಯೇಲನನ್ನ ಗವಿಯಿಂದ ಎತ್ತಿದರು ಎಂಬುದಾಗಿದೆ. ಅಲ್ಲೆಲ್ಲ ಯೇಸು ಸ್ವಾಮಿಯನ್ನು ಸಮಾಧಿಯಲ್ಲಿ ಹಾಕಿದರು. ಯೇಸು ಸ್ವಾಮಿ ಅಲ್ಲೇ ಇರಲಿಲ್ಲ, ಜೀವಂತವಾಗಿ ಹೊರಗಡೆ ಬಂದರು. ಆದ ಕಾರಣ ನಿಮ್ಮನ್ನು ನನ್ನನ್ನು ಸಿಂಹದ ಗವಿಯಲ್ಲಿಂದ, ಯಾವ ಗವಿಯಲ್ಲಿ ಕೂಡ ಇದ್ದ ತೆರೆದು, ಹಲ್ಲೆಲೂಯ, ಬಾಗಿಲನ್ನು ಮುಚ್ಚಿದರು, ಆದರೆ ಬಾಗಿಲನ್ನು ತೆರೆದರು. ಲಾಜರನನ್ನು ಮುಚ್ಚಿದರು ಬಾಗಿಲನ್ನು, ಆದರೆ ಆ ಬಾಗಿಲನ್ನು ತೆರೆಯುವಂತೆ ದೇವರು ಮಾಡಿದರು. ಯಾರು ಈ ದೇವರು? ಜೀವ ಸ್ವರೂಪನಾದ ದೇವರು. Hallelujah. He is life. I am the life, I am the resurrection ಎಂಬುದಾಗಿ ಹೇಳಿದ ದೇವರು ಇವತ್ತು ಜೀವ ಸ್ವರೂಪರಾಗಿದ್ದಾರೆ, ಜೀವವುಳ್ಳ ದೇವರಾಗಿದ್ದಾರೆ. ನಿಮ್ಮ ದೇವರು ಜೀವವುಳ್ಳ ದೇವರು. ಹಾಲೆಲೂಯ. ಬದುಕಿದ್ದಾರೆ, ಬದುಕಿದ್ದಾರೆ. ಅವರು ನಿಮ್ಮನ್ನು ಬದುಕಿಸುತ್ತಾರೆ. ನೀವು ಸಾಯಬೇಕೆಂಬುದಾಗಿ ಜಗತ್ತು ರೋಗವನ್ನು ತರಬಹುದು, ಯಾವುದೇ ಕಷ್ಟವನ್ನು ತಂದು ಒಡ್ಡಿ ನಮ್ಮನ್ನು ಗವಿಯಲ್ಲಿ ಹಾಕಿದರು ಕೂಡ, ಹೂಣಿಟ್ಟರು ಕೂಡ, ಆ ಗವಿಯ ಬಾಗಿಲನ್ನು ತೆರೆದು, ಹಲ್ಲೆಲೂಯ, ಮುಚ್ಚಿದನ್ನು ತೆರೆದು ನಿಮ್ಮನ್ನು ಹೊರಗಡೆ ಬರುವ ಮಾಡಿಸುವ ದೇವರು. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಹೇಳೋಣವ. Hallelujah. Thank you Jesus. ಇದೇ ರೀತಿ ಗವಿಯಲ್ಲಿ ಇದ್ದೀರಾ, ಇದೇ ರೀತಿ ಸಿಂಹಗಳ ಮಧ್ಯದಲ್ಲಿ ಇದ್ದೀರಾ. ದೇವರು ಸಿಂಹಗಳ ಬಾಯನ್ನು ಕಟ್ಟಿ ಹಾಕುತ್ತಾರೆ, ನಿಮ್ಮನ್ನು ಹೊರಗಡೆ ತರುತ್ತಾರೆ. ಅಲ್ಲಿ He will bring you out. He will bring you out because He is alive. He lives. He is life. Hallelujah. You cannot die when, hallelujah, the God of life is with you. When life is with you, hallelujah, when you are the children of life, oh hallelujah, you cannot die. Hallelujah. ಓ, ಈ ಕಷ್ಟದಿಂದ ನಿಮ್ಮನ್ನು ಪಾರು ಮಾಡುತ್ತಾರೆ ದೇವರು, ನಿಮ್ಮನ್ನು ಪಾರು ಮಾಡುತ್ತಾರೆ, ಹೊರಗಡೆ ತರುತ್ತಾರೆ. In whatever pit you are, whatever cave, den you are, ಅದರಿಂದ ನಿನ್ನನ್ನು ಹೊರಗಡೆ ತರುತ್ತಾರೆ. ಮಾತು ಕೊಡುತ್ತಾ ಇದ್ದಾರೆ ದೇವರು, ಮಾತು ಕೊಡುತ್ತಾರೆ. ದಾನಿಯೇಲನಿಗೆ ಮಾಡಿದರು. ನಾನು ಹೇಳ್ತಾ ಇದ್ದಾನೆ, ಚಿರಂಜೀವಿ ಚಿರಂಜೀವಿಯಾಗಿರುವ ಅರಸೆ, ನಾನು ನಿನಗೆ ವಿರುದ್ಧವಾಗಿ ನಾನು ಅಧರ್ಮ ಮಾಡಿಲ್ಲ, ನನ್ನ ದೇವರಿಗೆ ವಿರುದ್ಧ ಕೂಡ ನಾನು ಯಾವ ನೀತಿ ನನ್ನ ಅನ್ಯಾಯವನ್ನು ನಾನು ಮಾಡಲಿಲ್ಲ. ನಿಮ್ಮಿಬ್ಬರಿಗೂ ನಾನು ನ್ಯಾಯವಾಗಿದ್ದೇನೆ, ಇಬ್ಬರ ಮುಂದೆ ನಾನು ನ್ಯಾಯವಾಗಿದ್ದೇನೆ, ನಾನು ಪರಿಶುದ್ಧನಾಗಿದ್ದೇನೆ. ಹಾಲೆಲೂಯ. ಸ್ತೋತ್ರ, ಸ್ತೋತ್ರ ಏಸಪ್ಪ. ನಮ್ಮನ್ನು ಅದೇ ರೀತಿ ಬದಲಿ ಮಾಡ್ರಿ ಅಪ್ಪ. ಎಸ್ ಲಾರ್ಡ್, ಮನುಷ್ಯರ ಮುಂದೆ, ದೇವರ ಮುಂದೆ, ಓ ಲಾರ್ಡ್, ಗವರ್ಮೆಂಟ್ ಮುಂದೆ, ಅಧಿಕಾರಿಗಳ ಮುಂದೆ, ಅರಸುಗಳ ಮುಂದೆ ಏಸಪ್ಪ, ಓ ಲಾರ್ಡ್, ನಿಲ್ಲುವ ಶಕ್ತಿ ನಮಗೆ ಕೊಡ್ರಿ ಏಸಪ್ಪ. ಸಿಂಹಗಳ ಬಾಯನ್ನು ಕಟ್ಟುವ ಶಕ್ತಿಯಿಂದ ನಮ್ಮನ್ನು ತುಂಬಿಸಿ ಅಂಥ ಪರಿಶುದ್ಧತೆ ನಮ್ಮ ಜೀವನದ ಅಂಶವಾಗಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಯಾ ಸಹೋದರ ಸಹೋದರಿಯರೇ, ದಾನಿಯೇಲನ ಜೀವನವನ್ನು ನೋಡ್ರಿ, ಒಳ್ಳೆ ಉದಾಹರಣೆ. ಅವನೇ ಹೇಳ್ತಾ ಇದ್ದಾನೆ, ನಾನು ನಿಮ್ಮಿಬ್ಬರ ಮುಂದೆ ಏನೂ ತಪ್ಪು ಮಾಡಲಿಲ್ಲ. That's why God sent his angels and he shut the lion's mouth. Hallelujah. ದೇವರು ಸಿಂಹಗಳ ಬಾಯಿ ಕಟ್ಟಬೇಕಾ? ನಾವು ಹೇಳೋದು ಬೇಕಾಗಿಲ್ಲ. When we live a holy life, when we live a blameless righteous life, God will automatically, hallelujah, ಎಲ್ಲ ಎಲ್ಲ ಸಿಂಹಗಳ ಬಾಯನ್ನು ಕಟ್ಟಿ ಹಾಕುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.